ಹಾಯ್ ಫ್ರೆಂಡ್ಸ್, ನಾವು ಚನ್ನಪಟ್ಟಣದ ಹತ್ರ ಇರೋ ನೀಲಕಂಠನಹಳ್ಳಿ ಅನ್ನೋ ಗ್ರಾಮದಲ್ಲಿ ಕೊರಗಜ್ಜ ಅನ್ನೋ ದೇವಸ್ಥಾನ ಇದೆ ಫ್ರೆಂಡ್ಸ್. ಅಲ್ಲೊಂದು ದೇವರಿದೆ ನೋಡಿ ಫ್ರೆಂಡ್ಸ್, ಇದೆ ಅಂಕೋಲಮ್ಮ ಅಂತ ಒಂದು ವಿಘ್ನೇಶ್ವರ ದೇವರು, ಒಂದು ಅಂಕೋಲಮ್ಮ ಅಂತ ಅಲ್ಲೇ ಕೊರಗಜ್ಜ ದೇವಸ್ಥಾನದಲ್ಲೇ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಅಲ್ಲಿಂದ ಮುಂದೆ ಬಂದರೆ ತಾಯಿ ವಿಗ್ರಹ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿದೆ ಅಂತ. ಅಂಕೋಲೆ ಮರದ ಕೆಳಗಡೆನೆ ಈ ದೇವಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ ಫ್ರೆಂಡ್ಸ್. ಒಂದು ಎಮ್ಮ ಇತ್ತು, ಆ ಎಮ್ಮ ಎಲ್ಲ ತಾರಿಸಿ ರಂಗೋಲಿ ಬಿಟ್ಟವ್ರೆ ಫ್ರೆಂಡ್ಸ್. ಅಲ್ಲಿಂದ ಮುಂದೆ ಬಂದರೆ ಒಂದು ಮಹದೇಶ್ವರನ ಸ್ಟ್ಯಾಚು ಮತ್ತು ಆಮೆ ವಿಗ್ರಹ ಮಡಗಿದ್ದಾರೆ ದೇವಿ ಮುಂದೆಗಡೆ. ಅಲ್ಲಿಂದ ಮುಂದೆ ಬಂದರೆ ಒಂದು ಮಹದೇಶ್ವರನ ಸ್ಟ್ಯಾಚು ಇಟ್ಟಿದ್ದಾರೆ. ಬಡವರ ಬಂದು ಮಹದೇಶ್ವರ. ಅಲ್ಲಿಂದ ಬಂದರೆ ಮುಂದೆ ಒಂದು ಈಶ್ವರನ ಸ್ಟ್ಯಾಚು ಇಟ್ಟಿದ್ದಾರೆ, ಓಂ ನಮಃ ಶಿವಾಯ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಅಲ್ಲಿನ ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈಶ್ವರನ ಪಕ್ಕನೇ ಒಂದು ನಂದಿ ಬಟ್ಲು ಹೂದ ಗಿಡ ನೆಟ್ಟಿದ್ದಾರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಕಲರೆಲ್ಲ. ಆದರೆ ಎದುರುಗಡೆ ಋಷಿ ಮುನಿಗಳದ್ದು ವೇದ ಉಪನಿಷತ್ತು ಹೇಳೋದು, ಆಶೀರ್ವಾದ ಪಡೀತಾ ಇರೋದು ಒಂದು ಸಿಂಬಲ್ ಇದೆ. ಅಲ್ಲಿಂದ ಮುಂದೆ ಬಂದರೆ ಒಳಗಡೆ ಹೋದರೆ ಒಂದು ಮಹದೇಶ್ವರನ ಫೋಟೋ ಇಟ್ಟಿದ್ರು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ನೋಡಿ, ಇದೆ ಅದು. ಅಲ್ಲಿಂದ ಕೈ ಮುಗಿದು ಮುಂದೆ ಬಂದೆ ಹಂಗೆ ನೋಡಿ ಫ್ರೆಂಡ್ಸ್, ಇಲ್ಲೊಂದು ವಿಗ್ರಹ ಮಹದೇಶ್ವರಂದು, ಅದ್ರ ಪಕ್ಕದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಇದು. ಅಲ್ಲಿಂದ ಮುಂದೆ ಬಂದರೆ ಅಯ್ಯಪ್ಪ ಸ್ವಾಮಿ, ಅಲ್ಲಿಂದ ಪಕ್ಕದಲ್ಲಿ ವಿಘ್ನೇಶ್ವರ. ಅಲ್ಲಿಂದ ಈಚೆಗಡೆಗೆ ಹಂಗೆ ವಿಡಿಯೋ ಮಾಡ್ಕೊಂಡು ಈಚೆಗಡೆ ಬಂದೆ. ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿತ್ತು ಫೋಟೋ ಹೊಡ್ಕೊಳ್ಳೋಕ್ಕೆ. ಅಲ್ಲಿನ ವಾತಾವರಣ, ಅಜ್ಜಯ್ಯನ ನೋಡೋಕ್ಕೆ ಯಾರೋ ಪಕ್ಕದಲ್ಲಿ ಯಾರೋ ಕೆಲಸ ಮಾಡ್ತಾಯಿದ್ರು ಫ್ರೆಂಡ್ಸ್, ಅವರೆಲ್ಲ ಬಂದಿದ್ದರು. ಸಕ್ಕತ್ತಾಗಿದೆ ಅಜ್ಜಯ್ಯನ ದೇವಸ್ಥಾನ. ಇಲ್ಲಿಗೆ ಬನ್ನಿ, ನಿಮ್ಮ ಬೇಡಿಕೆ ಎಲ್ಲ ಈಡೇರಿಸ್ಕೊಂಡೋಗಿ.
ತುಂಬ ಚೆನ್ನಾಗಿದೆ ದೇವಸ್ಥಾನ. ಚಿಕ್ಕದಾದ್ರೂ ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ್ದಾರೆ ಸ್ವಾಮಿ. ಇಲ್ಲಿ ನೋಡಿ ಸ್ವಾಮಿ, ಇದು ಸ್ವಾಮಿ ಕೊರಗಜ್ಜ ದೈವ ಅಂತ ಫ್ರೆಂಡ್ಸ್. ಮೈಸೂರಲ್ಲೊಂದಿದೆ, ಮತ್ತು ಇಲ್ಲಿ ನೀಲಕಂಠನಹಳ್ಳಿ ಹತ್ರ ಮಾತ್ರ ಇರೋದು. ಇದೆರಡೇ ಕಡೆಯೇ ಸ್ವಾಮಿ ಕೊರಗಜ್ಜ ಇರೋದು. ಅಲ್ಲಿಂದ ಒಳಗಡೆ ಹೋದೆ ನಾನು ಕೂತ್ಕೊಳ್ಳೋಕ್ಕೆ ಫ್ರೆಂಡ್ಸ್. ಅದು ಚಾಪೆ ಹಸಿರೋದು ನೋಡಿ ಫ್ರೆಂಡ್ಸ್, ಕೊರಗಜ್ಜ ನೋಡಿ. ಅಲ್ಲೇ ಒಂದು ನಮಸ್ಕಾರ ಮಾಡಿ. ಇಲ್ಲಿ ನೈವೇದ್ಯ ನೋಡಿ ಫ್ರೆಂಡ್ಸ್, ಚಕ್ಲಿ, ಎಣ್ಣೆ, ಬಾಳೆಹಣ್ಣು, ಕಡ್ಡಿ ಪುಡಿ, ಎಲೆ ಅಡಿಕೆ, ಇಷ್ಟೇ ಈ ಸ್ವಾಮಿಗೆ ನೈವೇದ್ಯ. ಬಿಸ್ಕೆಟ್ ಕೊಡೋರು ಕೊಡ್ತಾರೆ. ಎಣ್ಣೆ ಪ್ರಿಯ, ಮತ್ತು ಕಡ್ಡಿ ಪುಡಿ, ಹೊಗೆ ಸೊಪ್ಪಿನ ಪ್ರಿಯ, ಚಕ್ಲಿ ಅಂತೆ.